ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇದ್ದಿದ್ದು ಹಿಂದೂಗಳು, ಮುಸಲ್ಮಾನರು, ಆದಿವಾಸಿಗಳು, ರೈತರು ಮತ್ತು ಕಾರ್ಮಿಕರು. ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಆರ್ ಎಸ್ ಎಸ್ ಇರಲಿಲ್ಲ. ಹಾಗಾಗಿ ಅವರಿಗೆ ಸ್ವಾತಂತ್ರ್ಯ ಬೇಕಿಲ್ಲ, ಅವರಿಗೆ ಸಂವಿಧಾನ ಬೇಕಿಲ್ಲ. ಯಾರು ಈ ದೇಶದಲ್ಲಿ ಮತ್ತೆ ಎರಡನೇ ಸ್ವಾತಂತ್ರ್ಯ ಚಳವಳಿ ನಡೆಸಬಹುದು ಅಂತ ಊಹೆನೇ ಮಾಡಿರ್ಲಿಲ್ವೋ ಆ ರೀತಿಯಲ್ಲಿ ಮುಸ್ಲಿಂ ಸಮುದಾಯ ಮತ್ತು ಮುಸ್ಲಿಂ ಮಹಿಳೆಯರು ಸಿ ಎ ಎ ವಿರೋಧಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದರಿಂದಾಗಿ Narendra Modi ಸರ್ಕಾರವನ್ನ ಎದುರಿಸುವಂತ ಸಾಧ್ಯತೆ ಇದೆ ಅಂತ ಈ ದೇಶಕ್ಕೆ ಮತ್ತೆ ಗೊತ್ತಾಯಿತು. ಇವತ್ತು ಮೇ ಮೂರನೇ ತಾರೀಕು, ನಾಡಿದ್ದು ಸೋಮವಾರ ಮೇ ಐದನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ವಕ್ಫ್ ಮಸೂದೆಗೆ ಸಂಬಂಧಪಟ್ಟಂತ ಮುಂದಿನ ಹಿಯರಿಂಗ್ ನಡೆಯಕ್ಕಿದೆ. ಅದು ನಡೆಯೋಕ್ಕೆ ಮುಂಚೆ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರತಿಭಟನಾ ಸಮಾವೇಶವನ್ನ ಆಯೋಜಿಸಿ ಈ ಕರಾಳ ಕಾನೂನನ್ನ ನಾವು ಒಪ್ಪೋದಿಲ್ಲ, ಅದನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳುವಂತ ಒಂದು ಕಾರ್ಯಕ್ರಮವನ್ನ ಸಂಘಟಿಸಿರ್ತಕ್ಕಂಥವ್ರಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಇವತ್ತು ಮೇ ಎರಡು, ಮೇ ಮೂರು ಮತ್ತು ನಾಡಿದ್ದು ಮೇ ಐದರ ಮಧ್ಯೆ ನಾಳೆ ಮೇ ನಾಲ್ಕನೇ ತಾರೀಕಿದೆ. ಮೇ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತನೇ ಇಸ್ವಿ, ಇವತ್ತಿಗೆ ಇನ್ನೂರ ಇಪ್ಪತ್ತಾರು ವರ್ಷಗಳ ಕೆಳಗಡೆ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕೂಡ ಒಂದು ಸ್ವಾತಂತ್ರ್ಯ ಹೋರಾಟ ನಡೀತು. ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಟಿಪ್ಪು ಸುಲ್ತಾನ್ ಶಹೀದ್ ಆದರು. ನಾಳೆ ಮೇ ನಾಲ್ಕನೇ ತಾರೀಕು ಟಿಪ್ಪು ಸುಲ್ತಾನ್ ಕೇವಲ ತನ್ನ ಒಂದು ರಾಜ್ಯವನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಹೋರಾಟ ಮಾಡಿದ್ದಲ್ಲ. ಅವರ ತಂದೆ ಹೈದರಾಲಿ ತಾನು ಸಾಯುವ ಮುನ್ನ ಟಿಪ್ಪು ಸುಲ್ತಾನ್ಗೆ ಬರೆದ ಪತ್ರದಲ್ಲಿ ಹೇಳ್ತಾರೆ, ಇಡೀ ದೇಶದಿಂದ ಬ್ರಿಟಿಷರನ್ನ ಹೊರ ಹೊರಗೆ ಹಾಕಬೇಕು, ಮಿಕ್ಕೆಲ್ಲರನ್ನ ಒಂದುಗೂಡಿಸಬೇಕು ಅಂತ. ಅದು ಸಫಲವಾಗದೆ ಇವತ್ತಿಗೆ ನಾಳೆಗೆ ಇನ್ನೂರ ಇಪ್ಪತ್ತಾರು ವರ್ಷಗಳ ಕೆಳಗಡೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕನೇ ತಾರೀಕು ಟಿಪ್ಪು ಸುಲ್ತಾನ್ ಹುತಾತ್ಮರಾಗ್ತಾರೆ. ಆದರೆ ಈ ದೇಶದಲ್ಲಿ ಎಲ್ಲ ಸಮುದಾಯಗಳ ಜನ, ಹಿಂದೂಗಳು, ಮುಸ್ಲಿಮರು, ಆದಿವಾಸಿಗಳು, ರೈತರು, ಕಾರ್ಮಿಕರು, ಮಧ್ಯಮ ವರ್ಗ ಎಲ್ಲರೂ ಸೇರಿ ಮಾಡಿದಂತ ಹೋರಾಟದ ಫಲವಾಗಿ ನಾವು ಮೊದಲನೇ ಸ್ವಾತಂತ್ರ್ಯವನ್ನ ಪಡ್ಕೊಂಡಿದ್ದೀವಿ. ಈ ದೇಶ ಹುಟ್ಟಿದ್ದು, ಈ ದೇಶ ಒಂದಾಗಿದ್ದು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲೇನೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿ ಈ ದೇಶ ಸ್ತಂಭೀಭೂತ ಆಯ್ತು. ನಮ್ ತರದ ಜನಕ್ಕೆ ಬಹಳ ದೊಡ್ಡ ಶಾಕ್ ಆದಿತ್ತು. ಈ ದೇಶದ ಸ್ವಾತಂತ್ರ್ಯವನ್ನ ಬುಡಮೇಲು ಮಾಡುವಂತ, ಈ ದೇಶದ ಸ್ವಾತಂತ್ರ್ಯವನ್ನ ಉಲ್ಟಾ ಮಾಡುವಂತ ಒಂದು ಸರ್ಕಾರ ಬಂತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ Narendra Modi ಅವರ ನೇತೃತ್ವದಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಅಂತ ದೊಡ್ಡ ವಿಚಾರ ಏನು ನಡೀಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅವರು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದುಹಾಕೋದ್ರ ಮುಖಾಂತರ, ಬೇರೆ ಬೇರೆ ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತರೋದ್ರ ಮುಖಾಂತರ ಮತ್ತು C A A, N R C ಇದನ್ನ ಜಾರಿಗೆ ತರೋದರ ಮುಖಾಂತರ ಅವರು ಈ ದೇಶದ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತ ಮತ್ತು ಸಂವಿಧಾನವನ್ನ ಬುಡಮೇಲು ಮಾಡುವಂತ ಕೆಲಸನ ಶುರು ಮಾಡಿದ್ರು. ಬಹಳ ವಿಶೇಷ ಅಂದ್ರೆ ದೇಶವ್ಯಾಪಿಯಾಗಿ ಇಪ್ಪತ್ತೈದು ವರ್ಷದಿಂದ ನಡೀದೇ ಇರುವಂತ ಹೋರಾಟ ಈ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಶುರುವಾಯಿತು. ಮೊದಲನೇ ಹೋರಾಟ ಶುರುವಾಗಿದ್ದು ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತು ಸಿ ಎ ಎ ವಿರುದ್ಧ. ಆ ಹೋರಾಟದಲ್ಲಿ ಇಡೀ ಜಾಮಿಯಾ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು, ಅಸ್ಸಾಂನಲ್ಲಿ ವಿದ್ಯಾರ್ಥಿಗಳು ಶುರು ಮಾಡಿದ್ದು, ಇಡೀ ದೇಶಾದ್ಯಂತ ಸಿ ಎ ಎ ವಿರೋಧಿ ಹೋರಾಟ ಆರಂಭ ಆಯಿತು. ಅದಕ್ಕೆ ಕಿರೀಟವಿಟ್ಟ ಹಾಗೆ ಶಹೀನ್ ಬಾಗ್ನಲ್ಲಿ ಮುಸ್ಲಿಂ ಮಹಿಳೆಯರು, ಬಡ ಮಹಿಳೆಯರು ಇಡೀ ಸಿ ಎ ಎ ವಿರೋಧಿ ಹೋರಾಟದ ಕಿರೀಟದ ರೀತಿ ಒಳಗಡೆ ಅವರು ಈ ಚಳವಳಿಯನ್ನ ಮುನ್ನಡೆಸಿದ್ರು. ಬಂಧುಗಳೇ, ಇವತ್ತು ಈ ಮೈದಾನದಲ್ಲಿ ಸಾಕಷ್ಟು ಜನ ಹಿರಿಯರು, ಮಹಿಳೆಯರು, ಅಕ್ಕ ತಂಗಿಯರು ಇಲ್ಲಿದ್ದಾರೆ. ಯಾರು ಈ ದೇಶದಲ್ಲಿ ಮತ್ತೆ ಎರಡನೇ ಸ್ವಾತಂತ್ರ್ಯ ಚಳವಳಿ ನಡೆಸಬಹುದು ಅಂತ ಊಹೆನೇ ಮಾಡಿರ್ಲಿಲ್ವೋ ಆ ರೀತಿಯಲ್ಲಿ ಮುಸ್ಲಿಂ ಸಮುದಾಯ ಮತ್ತು ಮುಸ್ಲಿಂ ಮಹಿಳೆಯರು ಸಿ ಎ ಎ ವಿರೋಧಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದರಿಂದಾಗಿ Narendra Modi ಸರ್ಕಾರವನ್ನ ಎದುರಿಸುವಂತ ಸಾಧ್ಯತೆ ಇದೆ ಅಂತ ಈ ದೇಶಕ್ಕೆ ಮತ್ತೆ ಗೊತ್ತಾಯ್ತು. ಯಾಕೆಂದ್ರೆ ಕಳೆದ ಇಪ್ಪತ್ತೈದು ವರ್ಷದಿಂದ ಮತ್ತೆ ಅಂತ ಹೋರಾಟ ನಡೆದಿರ್ಲಿಲ್ಲ. ಸಿ ಎ ಎ ವಿರೋಧಿ ಹೋರಾಟದಲ್ಲಿ ಬೀದಿಯಲ್ಲಿ ಬಂದಂತ ಮುಸ್ಲಿಂ ಸಮುದಾಯದ ಕೈಯಲ್ಲಿ ಹಸಿರು ಬಾವುಟ ಇರಲಿಲ್ಲ, ತ್ರಿವರ್ಣ ಬಾವುಟ ಇತ್ತು. ಮತ್ತು ಈ ತ್ರಿವರ್ಣ ಬಾವುಟದ ಜೊತೆಗೆ ಮಹಾತ್ಮ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿತ್ರ ಇತ್ತು ಮತ್ತು ಕೈಯಲ್ಲಿ ಸಂವಿಧಾನದ ಪೀಠಿಕೆ ಇತ್ತು. ಇದು ಬಹಳ ಬಹಳ ವಿಶೇಷವಾದ್ದು. ಯಾಕೆಂದ್ರೆ ಬೀದಿಗೆ ಬಂದಂತ ಮುಸಲ್ಮಾನರು ಅವರು ಹಸಿರು ಬಾವುಟ ತರ್ತಾರೆ, ನಾರೇ ತಕ್ದೀರ್ ಅಲ್ಲಾಹ್ ಅಕ್ಬರ್ ಘೋಷಣೆ ಹಾಕ್ತಾರೆ ಮತ್ತು ಅವರು ಬೀದಿಗೆ ಬಂದಾಗ ಅವರ ಕೈಯಲ್ಲಿ ಇರುವಂತ ಹಸಿರು ಬಾವುಟ ಮಾತ್ರ ಅಲ್ಲ, ಅವರು ದೊಂಬಿ ಮಾಡ್ತಾರೆ, ಅವರು ದಂಗೆ ಹೇಳ್ತಾರೆ ಅಂತ ಭಾವಿಸಿದ್ರು. ಆದ್ರೆ ಅತ್ಯಂತ ಶಾಂತ ರೀತಿಯಲ್ಲಿ, ಅತ್ಯಂತ ಸಂಯಮದಿಂದ ಜಾಮಿಯಾದಿಂದ ಜಂತರ್ ಮಂತರ್ ಕಡೆ ಹೊರಟಂತ ವಿದ್ಯಾರ್ಥಿಗಳ ಮೆರವಣಿಗೆ ಮೇಲೆ ಬಂದೂಕಿನಿಂದ ಗುಂಡು ಹಾರಿಸಿದ್ರು ಕೂಡ ಶಾಂತ ರೀತಿಯಲ್ಲಿ ಲಕ್ಷಾಂತರ ಸಮೂಹ, ಕೋಟ್ಯಾಂತರ ಸಮೂಹ ಈ ದೇಶದಲ್ಲಿ ಮತ್ತೊಂದು ಹೋರಾಟವನ್ನು ನಡೆಸ್ತು. ನನ್ನ ಮಟ್ಟಿಗೆ ನಿಜವಾಗ್ಲೂ ಅದು ಒಂದು ಸ್ವಾತಂತ್ರ್ಯ ಸಂಗ್ರಾಮ.
ಅದರ ನಂತರದಲ್ಲಿ ಈ ದೇಶದಲ್ಲಿ ರೈತ ಹೋರಾಟ ಪಂಜಾಬ್ ಮತ್ತು ಹರಿಯಾಣದಿಂದ, ಉತ್ತರ ಪ್ರದೇಶದಿಂದ, ರಾಜಸ್ಥಾನದಿಂದ, ದೆಹಲಿಯ ಸುತ್ತ ಸಿಂಘು ಗಡಿ, ಟಿಕ್ರಿ ಗಡಿ ಮತ್ತು ಗಾಜಿಪುರ್ನ ಗಡಿಯಲ್ಲಿ ಕೂತಂತ ಲಕ್ಷಾಂತರ ಜನ ರೈತರು ಹದಿನಾಲ್ಕು ತಿಂಗಳ ಕಾಲ ದೆಹಲಿಯ ಬಿಸಿಯನ್ನ, ಚಳಿಯನ್ನ, ಮಳೆಯನ್ನ ಮತ್ತು ಕೋವಿಡ್ ಎರಡನೇ ಅಲೆಯನ್ನ ಲೆಕ್ಕಿಸದೆ Narendra Modi ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರು ಮತ್ತು ಕರಾಳ ಕೃಷಿ ಕಾನೂನು, ರೈತ ವಿರೋಧಿ ಕಾನೂನುಗಳನ್ನ ಹಿಂತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದರ ನಂತರ ದೇಶವ್ಯಾಪಿ ನಡೆದಂತ ಇನ್ನೊಂದು ವಿದ್ಯಮಾನ Rahul Gandhi ಅವರ ನೇತೃತ್ವದಲ್ಲಿ ನಡೆದಂತ ಭಾರತ್ ಜೋಡೋ ಯಾತ್ರೆ, ಅದು ಒಂದು ರಾಜಕೀಯ ಪಕ್ಷದ ಕಡೆಯಿಂದ ನಡೀತು. ಅದರ ನಂತರ ನಡೀತಾ ಇರುವಂತ ನಡೆದಂತ ಇನ್ನೊಂದು ವಿದ್ಯಮಾನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ. ಈ ಲೋಕಸಭಾ ಚುನಾವಣೆಯಲ್ಲಿ ಚಾರ್ ಸೌ ಕೆ ಪಾರ್, ನಾನ್ನೂರಕ್ಕೂ ಹೆಚ್ಚು ಸೀಟುಗಳನ್ನ ಗೆಲ್ತೀವಿ ಮತ್ತು ಆ ಮೂಲಕ ಈ ಸಂವಿಧಾನವನ್ನ ಬುಡಮೇಲು ಮಾಡ್ತೀವಿ, ಸಂವಿಧಾನವನ್ನ ನಾವು ಕಿತ್ತೊಗಿತೀವಿ ಅಂತ ಭಾವಿಸಿದವರಿಗೆ ಶಾಕ್ ಕೊಡುವ ರೀತಿಯಲ್ಲಿ BJP ಗೆ ಮೆಜಾರಿಟಿ ಕೂಡ ಬರಲಿಲ್ಲ. ಇದು ಕೂಡ ಈ ದೇಶದ ಎರಡನೇ ಸ್ವಾತಂತ್ರ್ಯ ಚಳವಳಿಯ ಭಾಗ. ಲೋಕಸಭಾ ಚುನಾವಣೆಯಲ್ಲಿ ಈ ದೇಶದ ಜನ Narendra Modi ಅವರ ಸರ್ಕಾರವನ್ನ ಸೋಲ್ಸಿದ್ರು. ಆದರೂ ಅವರು ಅಧಿಕಾರಕ್ಕೆ ಬಂದ್ರು. ಈಗ ವಿರೋಧ ಪಕ್ಷಗಳು ಸಂಸತ್ತಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಹೇಳೋದನ್ನ ದಯವಿಟ್ಟು ತಾವು ಕೇಳಿಸ್ಕೋಬೇಕು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಈ ದೇಶದಲ್ಲಿ ವಿರೋಧ ಪಕ್ಷಗಳು ಸಕ್ರಿಯವಾಗಿ ಇರಲಿಲ್ಲ. ಸಕ್ರಿಯವಾಗಿ ಇದ್ದಿದ್ದು ಅದು ಆಂಟಿ ಸಿ ಎ ಹೋರಾಟ, ರೈತರ ಹೋರಾಟ ಏನಿತ್ತು ಅದು ಈ ಶಕ್ತಿಯನ್ನ ಈ ದೇಶದಲ್ಲಿ ವಿರೋಧ ಪಕ್ಷಗಳಿಗೂ ಕೂಡ ತಂದ್ಕೊಡ್ತು. ಈಗ ಮತ್ತೆ ಅಂತದೊಂದು ಸಂದರ್ಭ ಬಂದಿದೆ. ಈ ಸಂದರ್ಭ ಈಗ ವಕ್ಫ್ ಬಿಲ್ ವಿರುದ್ಧ ನಡೀತಾ ಇರ್ತಕ್ಕಂಥ, ವಕ್ಫ್ ಕಾಯ್ದೆ ವಿರುದ್ಧ ನಡೀತಾ ಇರ್ತಕ್ಕಂಥ ಹೋರಾಟ. ವಕ್ಫ್ ಅಂದ್ರೆ ಏನು ಅಂತ ಈ ದೇಶದ ಮೂಲೆ ಮೂಲೆಗೆ ತಿಳಿಸ್ಬೇಕಾಗಿದೆ. ಅಲ್ಲಾಹನ ಹೆಸರಿನಲ್ಲಿ ಅಲ್ಲಾಹನ ಹೆಸರಿನಲ್ಲಿ ಸಮುದಾಯಕ್ಕಾಗಿ ಮತ್ತು ಧಾರ್ಮಿಕ ಕೆಲಸಕ್ಕಾಗಿ ಮೀಸಲಿಡ್ತಕ್ಕಂಥ, ಅದನ್ನ ಶಾಶ್ವತವಾಗಿ ಕೊಟ್ಟು ಬಿಡ್ತಕ್ಕಂಥ ಒಂದು ಸ್ಥಿರಾಸ್ತಿ ಅಥವಾ ಚರಾಸ್ತಿಯನ್ನ ವಕ್ಫ್ ಅಂತ ಕರೀತಾರೆ. ಇದನ್ನ Narendra Modi ಸರ್ಕಾರದ ಕಾನೂನು ಕಿತ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಇದು ಸಮುದಾಯದ ಒಳಿತಿಗಾಗಿ ಕೊಟ್ಟಿರ್ತಕ್ಕಂಥ ವಿಚಾರ. ಬಂಧುಗಳೇ, ನಿಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ನಾನು ಇದ್ರ ಬಗ್ಗೆ ಓದಿದ್ರಿಂದ ಹೇಳ್ತೀನಿ. ವಕ್ಫ್ನಲ್ಲಿ ವೃದ್ಧಾಶ್ರಮಕ್ಕೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಬಡವರಿಗೆ ಆಸ್ತಿಯನ್ನ ಬಿಟ್ಕೊಡೋದು ಮಾತ್ರ ಅಲ್ಲ, ಬಹಳ ವಿಶೇಷವಾದಂತ ಬೆಳವಣಿಗೆ ಪ್ರಪಂಚದಲ್ಲಿ ನಡೆದಿದೆ. ಹದಿಮೂರನೇ ಶತಮಾನದಲ್ಲಿ ಇವತ್ತಿಗೆ ಏಳ್ನೂರು ವರ್ಷದ ಹಿಂದೆ ಮೊರಕ್ಕೋ ದೇಶದ ಒಬ್ಬ ಪ್ರವಾಸಿ ಬಟುಟ ಅಂತ ಆತ ಸಿರಿಯಾ ದೇಶಕ್ಕೆ ಹೋಗ್ತಾನೆ. ಸಿರಿಯಾ ದೇಶಕ್ಕೆ ಹೋದಾಗ ಆತ ತನ್ನ ರೆಹಲ್ಲಾ ಅನ್ನುವಂಥ ಗ್ರಂಥದಲ್ಲಿ ಇದನ್ನ ಬರೆದಿದ್ದಾನೆ. ಸಿರಿಯಾ ದೇಶಕ್ಕೆ ಹೋದಾಗ ಅಲ್ಲಿ ಪ್ರವಾಸಿಗರಿಗೆ ಇದ್ದಂತ ಹೋಟೆಲ್ನಲ್ಲಿ ಪಿಂಗಾಣಿದು, ಪಿಂಗಾಣಿ ಅಂದ್ರೆ ಚೀನಿ ಮಟಿಕಿ ಬರ್ತನ್, ಆ ಪಿಂಗಾಣಿ ಲೋಟಗಳು ಒಡೆದೋಗುತ್ತೆ. ಒಡೆದೋದಾಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಬಾಲ ಕಾರ್ಮಿಕರಿಗೆ ಟೆನ್ಷನ್ ಆಗಲ್ಲ, ಯಾಕಂದ್ರೆ ಮಾಲೀಕರು ಬಡಿಯಲ್ಲ ಅಂತ. ಯಾಕೆ ಅಂತ ಕೇಳಿದ್ರೆ ಇದು ಪುಸ್ತಕದಲ್ಲಿದೆ, ರೆಹಲ್ಲಾದಲ್ಲಿ ಬರ್ದಿ ಬರೀಲಾಗಿದೆ ಇದನ್ನ. ಯಾಕೆ ಅಂದ್ರೆ ಹಿಂದೆ ಒಬ್ಬ ಮುಸ್ಲಿಂ ಪ್ರವಾಸಿಗ ಅಲ್ಲಿ ಬಂದಿದ್ದಾಗ ಆ ಮಕ್ಕಳು ಅವ್ರ ಕೈಯಿಂದ ಪಿಂಗಾಣಿ ವಸ್ತು ಲೋಟ ಬಿಟ್ಟಾಗ ಹೊಡಿತಾ ಇರ್ತಾನೆ ಆ ಮಾಲೀಕ. ಆ ಮುಸ್ಲಿಂ ವರ್ತಕ ಹೇಳ್ತಾನೆ, ಇನ್ನು ನಾನು ಇಷ್ಟು ದುಡ್ಡು ಕೊಡ್ತಾ ಇದ್ದೀನಿ, ಈ ದುಡ್ಡಲ್ಲಿ ಇನ್ನು ಮುಂದೆ ಈ ತರ ಲೋಟ ಬಿಡ್ದೋದ್ರೆ ಆ ಮಕ್ಕಳಿಗೆ ಹೊಡಿಬಾರ್ದು, ಈ ಲೋಟ ಕೊಂಡ್ಕೋಬೇಕು ಅಂತ ಹೇಳ್ತಾನೆ. That is A Waqf. ಆ ವಕ್ಫ್ ಇದೆ. ಇಂಥ ಹಲವಾರು ವಕ್ಫ್ಗಳು ಈ ಇದರಲ್ಲಿ ನಡೆದಿದೆ. ಇದನ್ನ ನರೇಂದ್ರ ಮೋದಿಗೆ ಇದು ಅರ್ಥ ಆಗಲ್ಲ. ಯಾಕಂದ್ರೆ ನರೇಂದ್ರ ಮೋದಿಗೆ ಧರ್ಮ ಗೊತ್ತಿಲ್ಲ, ಮುಸ್ಲಿಂ ಧರ್ಮ ಅಲ್ಲ, ಹಿಂದೂ ಧರ್ಮ ಕೂಡ Narendra Modi ಗೊತ್ತಿಲ್ಲ. Narendra Modi BJP ಮತ್ತು ಆರ್ ಎಸ್ ಎಸ್ ಹಿಂದೂ ಧರ್ಮವನ್ನ ಪ್ರತಿನಿಧಿಸೋದಿಲ್ಲ. ಆರ್ ಎಸ್ ಎಸ್ ಅವರು ಯುರೋಪ್ನಿಂದ, ಜರ್ಮನಿಯಿಂದ, ಇಟಲಿಯಿಂದ ಅವರ ಟೋಪಿಯನ್ನ, ಚಡ್ಡಿಯನ್ನ, ಸಲ್ಯೂಟ್ ಅನ್ನ ಕೊಂಡು ತಗೊಂಬಂದಿರುವಂತ ಒಂದು ಸಂಘಟನೆ. ಅವರು ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇರಲಿಲ್ಲ. ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇದ್ದಿದ್ದು ಹಿಂದೂಗಳು, ಮುಸಲ್ಮಾನರು, ಆದಿವಾಸಿಗಳು, ರೈತರು ಮತ್ತು ಕಾರ್ಮಿಕರು. ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಆರ್ ಎಸ್ ಎಸ್ ಇರಲಿಲ್ಲ. ಹಾಗಾಗಿ ಅವರಿಗೆ ಸ್ವಾತಂತ್ರ್ಯ ಬೇಕಿಲ್ಲ, ಅವರಿಗೆ ಸಂವಿಧಾನ ಬೇಕಿಲ್ಲ. ಸಂವಿಧಾನ ಉಳಿಸ್ತಕ್ಕಂಥ ಹೋರಾಟವನ್ನ ನಾವು ನೀವು ಎಲ್ಲರೂ ಮಾಡಬೇಕು. ನಾಡಿದ್ದು, ಕಡೆಯದಾಗಿ ನಾನು ಮುಗಿಸ್ತಿದ್ದೀನಿ, ನಾಡಿದ್ದು ಸುಪ್ರೀಂ ಕೋರ್ಟ್ ಅಲ್ಲಿ ಈಗಾಗಲೇ BJP ಸರ್ಕಾರ ಅಫಿಡವಿಟ್ ಹಾಕಿದೆ. ಅಫಿಡವಿಟ್ ಅಲ್ಲಿ ಹೇಳ್ತಾರೆ ಸಂಸತ್ತಿನಲ್ಲಿ ಪಾಸ್ ಮಾಡಿದ್ದನ್ನ ಸುಪ್ರೀಂ ಕೋರ್ಟ್ ಕೇಳಬಾರ್ದು ಅಂತ. ಬಂಧುಗಳೇ, ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ಕಿತ್ಕೊಂಡಾಗ ಅದನ್ನ ಪ್ರಶ್ನೆ ಮಾಡಬಹುದು ಅಂತ ಆರ್ಟಿಕಲ್ ಹದಿಮೂರು ಮತ್ತು ಆರ್ಟಿಕಲ್ ಮೂವತ್ತೆರಡು ಹೇಳುತ್ತೆ. ಆರ್ಟಿಕಲ್ ಇಪ್ಪತ್ತಾರು ಧಾರ್ಮಿಕ ಸ್ವಾತಂತ್ರ್ಯ, ನಮಗೆ ಸಂಸ್ಥೆಗಳನ್ನ ಕಟ್ಕೋಬಹುದು ಮತ್ತು ನಮ್ಮ ಸಂಸ್ಥೆಗಳನ್ನ ನಾವು ನಮಗೆ ಬೇಕಾದ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳುತ್ತೆ. ಈ ಮೂಲಭೂತ ಹಕ್ಕನ್ನ ವಕ್ಫ್ ಮಸೂದೆ ಕಿತ್ಕೊಳ್ಳುತ್ತೆ. ಸಂವಿಧಾನವನ್ನ ಉಳಿಸಿಕೊಳ್ಳೋ ಹೋರಾಟದಲ್ಲಿ ನಾವು ಜೊತೆಗಿರ್ಬೇಕು. ಈ ಹೋರಾಟದಲ್ಲಿ ಹಿಂದೂಗಳು, ಮುಸಲ್ಮಾನರು ಎಲ್ಲರೂ ಸೇರಿ ಜೊತೆಗೂಡಿ ನಡಿಬೇಕು ಅಂತ ಹೇಳ್ತಾ ನಾವು ನಿಮ್ ಜೊತೆಗಿದ್ದೇವೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.